ನಮಸ್ಕಾರ ವೀಕ್ಷಕರೇ, ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇದೇ ಏಪ್ರಿಲ್ ತಿಂಗಳಲ್ಲಿ ಗೃಹಲಕ್ಷ್ಮಿ ವತಿಯಿಂದ ನಿಮಗೆ 6,000 ಹಣ ಜಮಾ ಆಗ್ತಾ ಇದೆ. ಆಲ್ರೆಡಿ ಈಗ 2,000 ಹಣ ಜಮಾ ಆಗಿದೆ. ಟೋಟಲಿ 6,000 ಹಣವನ್ನ ನಾವು ಕೊಡ್ತಾ ಇದ್ದೀವಿ ಎಲ್ಲ ಮಹಿಳೆಯರಿಗೆ. 1,28,00,000 ಫಲಾನುಭವಿಗಳಿದ್ದಾರೆ. ಎಲ್ಲರ ಖಾತೆಗೆ ತಲಾ 6,000 ಹಣ ಹೋದ್ರೆ, ಹೋದ ಒಂದು ಮಾರ್ಚ್ ತಿಂಗಳಲ್ಲಿ ಕೂಡ ನಾವು 4,000 ಹಣ ಹಾಕಿದ್ದೀವಿ. 16 ಮತ್ತು 17ನೇ ಕಂತಿನ ಹಣ ಒಂದೇ ತಿಂಗಳಲ್ಲಿ ಕೊಟ್ಟಿದ್ದೀವಿ. ಹಾಗಾದ್ರೆ ಈ ಒಂದು ತಿಂಗಳಲ್ಲಿ 3 ಕಂತಿನ ಹಣ ಕೊಡ್ತಾ ಇದ್ದೀವಿ. ಟೋಟಲಿ 2 ತಿಂಗಳಲ್ಲಿ ನಾವೇ ಈಗ ಒಬ್ಬೊಬ್ಬ ಮಹಿಳೆಯರಿಗೆ ಹತ್ತತ್ತು ಸಾವಿರ ಹಣವನ್ನ ಹಾಕ್ತಾ ಇದೀವಿ ಅಂತ ಹೇಳ್ಬಿಟ್ಟು ಒಂದು ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಕಳೆದ ಒಂದು ತಿಂಗಳು ಮತ್ತೆ ಈ ಒಂದು ತಿಂಗಳಲ್ಲಿ ನಿಮಗೆ 10,000 ಹಣ ಸಿಗ್ತಾ ಇದೆ. ಹಾಗಾದ್ರೆ ಯಾವ ಯಾವ ಕಂತಿನ ಹಣ ಸಿಗ್ತಾ ಇದೆ ಅನ್ನುವಂಥದ್ದು ಗೊತ್ತಾಗಿರ್ಬೋದು. ಆದ್ರೆ ಯಾವ ದಿನಾಂಕದಂದು ಬಿಡುಗಡೆ ಆಗ್ತಾ ಇದೆ, ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ, ಈ ಒಂದು ಮಾಹಿತಿ ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಯನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಹಾಗೆ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ಯಾವ ಮಹಿಳೆಯರಿಗೆ ಬರ್ತಾ ಇದೆ, ಎಷ್ಟು ಹಣ ಸದ್ಯದಲ್ಲಿ ಬಿಡುಗಡೆ ಆಗ್ತಾ ಇದೆ, ಇನ್ನು ಎಷ್ಟು ಹಣ ಮತ್ತೊಮ್ಮೆ ಬರುತ್ತೆ, ಈ ಎಲ್ಲ ಮಾಹಿತಿಗಳನ್ನ ನಾನು ತಿಳಿಸ್ತಾ ಹೋಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ನಾವು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಒಂದು ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಸುಮಾರು ಈಗ 39,000 ಹಣವನ್ನ ಪಡ್ಕೊಂಡಿದ್ದೀರಿ. ಒಂದಲ್ಲ ಎರಡಲ್ಲ, 39,000 ಹಣವನ್ನ ಪ್ರತಿ ಒಬ್ಬ ಮಹಿಳೆಯರು ಕೂಡ ಪಡ್ಕೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇಲ್ಲಿ ಮಾಹಿತಿಯನ್ನ ಕೊಡ್ತಾ ಇದ್ದಾರೆ. ಹಾಗಾದ್ರೆ ಯಾವ ರೀತಿಯಾಗಿ ನಾವು ಹಣವನ್ನ ಪಡ್ಕೊಂಡಿದ್ದೀವಿ ಅಂತ ನಾವು ಕೇಳೋದಾದ್ರೆ, ಇಲ್ಲಿ 37 ಅಲ್ಲ, ಇಲ್ಲಿ ಟೋಟಲಿ 18ನೇ ಕಂತಿನ ಹಣ ನಾವು ಇಂಟು 2,000 ಮಾಡಿದ್ರೆ ನಿಮಗೆ ಗೊತ್ತಾಗತ್ತೆ 36,000 ಹಣವನ್ನ ನಾವು ಪಡ್ಕೊಂಡಿದ್ದೀವಿ. ತಲಾ ಒಬ್ಬ ಮಹಿಳೆಯರಿಗೆ 18 ಕಂತುಗಳು ಕೂಡ ಹೋಗಿದಾವೆ ಈಗ. ಸೊ ಟೋಟಲಿ 36,000 ಹಣವನ್ನ ಒಬ್ಬ ಮಹಿಳೆಯರಿಗೆ ಕೊಟ್ಟಂಗಾಗಿದೆ ದೀಡ್ ವರ್ಷದಲ್ಲಿ, ಅಂದ್ರೆ ಒಂದೂವರೆ ವರ್ಷದಲ್ಲಿ ಆ 36,000 ಹಣವನ್ನ ಕೊಟ್ಟಂಗಾಗಿದೆ. ಇನ್ನು ಉಳಿದಂತಹದ್ದು ಇನ್ನು 2 19 ಮತ್ತು 20ನೇ ಕಂತಿನ ಹಣ ಕೂಡ ಜಮಾ ಮಾಡಿದ್ರೆ ಟೋಟಲಿ 20 ಕಂತುಗಳಾಗ್ತವೆ. ಟೋಟಲಿ 40,000 ಹಣವನ್ನ ನಾವು ಕೊಟ್ಟಂಗಾಗತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾಹಿತಿಯನ್ನ ತಿಳಿಸಿದ್ದಾರೆ. ಹಾಗಾದ್ರೆ ಇನ್ನು 2 ಕಂತುಗಳು ಕೂಡ ಇದೇ ತಿಂಗಳಲ್ಲಿ ಬಿಡುಗಡೆ ಆಗತ್ತಾ? ನೀವೆಲ್ಲ ಕ್ವಶನ್ಗಳು ಕೇಳ್ಬೋದು ಇದನ್ನ. ಹೌದು ಸ್ನೇಹಿತರೆ, ಇದೇ ತಿಂಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಸದ್ಯದಲ್ಲಿನೇ 19ನೇ ಕಂತಿನ ಹಣ ಕೂಡ ಬಿಡುಗಡೆ ಆಗ್ತಾ ಇದೆ. ಈಗಾಗಲೇ 2018ನೇ ಕಂತಿನ ಹಣ ಇದೇ ಏಪ್ರಿಲ್ ತಿಂಗಳಲ್ಲಿ ಪ್ರಾರಂಭದಲ್ಲಿ ಬಂದಿದೆ. ಇನ್ನು 19 ಮತ್ತು 20ನೇ ಕಂತಿನ ಹಣ ಕೂಡ ಇದೇ ಏಪ್ರಿಲ್ ತಿಂಗಳಲ್ಲಿ 4,000 ಹಣ, 2,000 ಪ್ಲಸ್ 2,000 ಇಂಟು ಮಾಡ್ಕೊಂಡ್ರೆ ನಿಮ್ಗೆ ಕೂಡಿಸ್ಕೊಂಡ್ರೆ ಗೊತ್ತಾಗತ್ತೆ ನಿಮಗೆ. ಟೋಟಲ್ 4,000 ಮತ್ತು 2,000 ಟೋಟಲ್ 6,000 ಹಣವನ್ನ ನಿಮ್ಮ ಖಾತೆಗಳಿಗೆ ಇದೇ ಒಂದು ಏಪ್ರಿಲ್ ತಿಂಗಳಲ್ಲಿ ನಿಮಗೆ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆ ಪ್ರಾರಂಭವಾಗ್ತಾ ಇದೆ. ಇನ್ನು 4,000 ಬರಬೇಕಾಗಿದೆ. ಬಹಳಷ್ಟು ಮಹಿಳೆಯರು ಆಸೆ ಇಟ್ಕೊಂಡು ಕೂತಿರ್ತೀರಿ, ನಾವು ಅಂಗಡಿಯನ್ನ ಕಿರಾಣ ಶಾಪ್ಗಳನ್ನ ಇಟ್ಕೊಳ್ಬೇಕು, ಅಥವಾ ನಮ್ಮ ಮಕ್ಕಳ ಶಾಲಾಭ್ಯಾಸಕ್ಕೆ, ವಿದ್ಯಾರ್ಥಿಗಳಿಗೆ ಒಂದು ಸ್ಕೂಲ್ ಫೀಸ್ಗಳನ್ನ ಕಟ್ಕೊಳ್ಬೇಕು. ಈ ಎಲ್ಲ ಒಂದು ಕೆಲಸ ಕಾರ್ಯಗಳಿಗಾಗಿ ಹಣ ಬರೋದು ವೇಟ್ ಮಾಡ್ತಾ ಇರ್ತೀರಿ. ಸೊ ಇದಕ್ಕೆ ಆದಷ್ಟು ಸಹಕಾರ ಸರ್ಕಾರ ಏನ್ ಮಾಡಬೇಕು, ಬೇಗನೆ ಹಣ ಜಮಾ ಮಾಡಿ ಎಲ್ಲರ ಮಹಿಳೆಯರಿಗೆ ಹಣವನ್ನ ಜಮಾ ಮಾಡ್ತಕ್ಕಂತಹ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಕೂಡ ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಯಾಕಂದ್ರೆ ಈಗಾಗಲೇ ಆಲ್ರೆಡಿ 19ನೇ ಕಂತಿನ ಹಣ ಬಿಡುಗಡೆ ಆಗಿ ಅರ್ಧ ಜನರಿಗೆ ಬರಬೇಕಾದಂತಹ ಸಂದರ್ಭದಲ್ಲಿ ಇನ್ನೂ ಕೂಡ ಬಿಡುಗಡೆ ಆಗಿಲ್ಲ. ಇದೊಂದು ಬಿಡುಗಡೆ ಆಗ್ತೇವೆ ಅಂತ ಹೇಳಿಬಿಟ್ಟು ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ. ಯಾಕಂದ್ರೆ ಆಲ್ರೆಡಿ 2500 ಕೋಟಿ ಬಿಡುಗಡೆ ಆಗಿದೆ ಅಂತ ಒಂದು ವಾರಕ್ಕಿಂತ ಮುಂಚೆನೇ ಹೇಳಿದ್ರು. ಹಾಗಾದ್ರೆ ಬಿಡುಗಡೆ ಆಗಿದ್ದೇ ಆದ್ರೆ ಹಣಕಾಸು ಇಲಾಖೆಯಿಂದ ಈಗ ಬರಬೇಕಾಗಿತ್ತಲ್ವಾ ಹಣ? ಹಾಗಾದ್ರೆ ಇನ್ನೂ ಕೂಡ ಬಂದಿಲ್ಲ ಅಂದ್ರೆ ಇಲ್ಲಿ ಎಲ್ಲ ಮಹಿಳೆಯರು ಕೂಡ ಕಾಯ್ತಕ್ಕಂಥದ್ದು ಈ ಒಂದು 19ನೇ ಕಂತಿನ ಹಣಕ್ಕಾಗಿ. ಆದ್ರೆ ಇನ್ನೂ ಕೂಡ ಜಮಾ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇರುವಂತಹ ಮಹಿಳೆಯರಿಗೆ ಒಂದು ಸಿಹಿ ಸುದ್ದಿ ಅಂತ ಹೇಳ್ಬೋದು. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಖಾತೆಗಳಿಗೆ ಈ ಒಂದು ಏಪ್ರಿಲ್ ತಿಂಗಳಲ್ಲಿ ಇನ್ನು 2000 ಪ್ಲಸ್ 2000 4000 ಹಣ ಬರಲಿದೆ ಎನ್ನುವಂತಹ ಮಾಹಿತಿಯನ್ನ ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಈಗಾಗಲೇ 2000 ಜಮಾ ಆಗಿದ್ರೆ ಇನ್ನೂ 4000 ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸುಮಾರು 2 ಕಂತಿಗಾಗಿ 5000 ಕೋಟಿ ಹಣ ಬೇಕಾಗಿದೆ. ಅದನ್ನ ನಾವು ಬಿಡುಗಡೆ ಮಾಡ್ಕೊಂಡಿದ್ದೀವಿ. ಈ ಒಂದು ಗೃಹಲಕ್ಷ್ಮಿಗೋಸ್ಕರ ಹೆಚ್ಚಿನ ಒಂದು ಹಣವನ್ನ ಮೀಸಲಿಟ್ಟಿದ್ದೀವಿ. ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ಹಣ ನಿಮ್ಮ ಖಾತೆಗೆ ಸೇಫ್ ಆಗಿ ಜಮಾ ಆಗತ್ತೆ ಅಂತ ಒಂದು ಅಪ್ಡೇಟ್ ಅನ್ನ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಯಾರ್ಯಾರು ನಿಮ್ಮ ಅಕೌಂಟ್ಸ್ಗಳನ್ನ ಚಾಲ್ತಿ ಮಾಡಿಸ್ಕೊಂಡಿಲ್ಲ, ಬೇಗನೆ ಚಾಲ್ತಿ ಮಾಡಿಸ್ಕೊಳ್ಳಿ. ಇದ್ರ ಬಗ್ಗೆ ನಾನು ಈಗಾಗಲೇ ಒಂದು ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾಕಂದ್ರೆ ಬಹಳಷ್ಟು ಮಹಿಳೆಯರ ಬ್ಯಾಂಕ್ ಅಕೌಂಟ್ಸ್ಗಳು ಡೆಡ್ ಅಕೌಂಟ್ ಅಂತ ಆಗಿದೆ. ಯಾಕಂದ್ರೆ ಬ್ಯಾಂಕ್ ಅಕೌಂಟ್ಗಳಿಗೆ ಅಮೌಂಟ್ ಹಾಕೋದು ತೆಗೆಯೋದು ಮಾಡಿಲ್ಲ, ಟ್ರಾನ್ಸಾಕ್ಷನ್ ಮಾಡಿಸಿಲ್ಲ. ಹೀಗಾಗಿ ಆ ಒಂದು ಅಕೌಂಟ್ಗಳು ಡೆಡ್ ಅಕೌಂಟ್ ಅಂತ ಆಗಿ ಅಕೌಂಟ್ಗಳನ್ನ ಕ್ಲೋಸ್ ಮಾಡಿಸಿರ್ತಾರೆ ಬ್ಯಾಂಕ್ನವರು. ಅದನ್ನ ನೀವು ರೀ ಓಪನ್ ಮಾಡ್ಕೊಳ್ಬೇಕು. ರೀ ಓಪನ್ ಅಂದ್ರೆ ಬ್ಯಾಂಕ್ಗಳಿಗೆ ಹೋಗಿ ಆ ಹಣವನ್ನ ಹಾಕಿ ತೆಗಿಬೇಕು. ಅಮೌಂಟನ್ನು ಹಾಕಿ ತೆಗೆದ್ರೆ ಟ್ರಾನ್ಸಾಕ್ಷನ್ ಆದಂಗೆ ಆಗತ್ತೆ, ಮತ್ತೆ ನಿಮ್ದು ರೀ ಓಪನ್ ಆಗಿಬಿಡತ್ತೆ. ಮತ್ತೆ ಗೃಹಲಕ್ಷ್ಮಿ ಮುಂದಿನ ದಿನಗಳಲ್ಲಿ ಬರ್ತಕ್ಕಂತಹ ಹಣವನ್ನ ಎಲ್ಲರ ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಹೋಗ್ತಾರೆ. ಕಳ್ಕೊಳ್ಬೇಡಿ, ಮಿಸ್ ಮಾಡ್ಕೊಳ್ಬೇಡಿ. ಯಾಕಂದ್ರೆ ಇನ್ನೂ ಬಹಳಷ್ಟು ಕಂತುಗಳು ಬರ್ತವೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕೂಡ ಮಿಸ್ ಮಾಡ್ಕೊಳ್ಬೇಡಿ. ಎಲಿಜಿಬಿಲಿಟಿ ಇದ್ರೆ ಹಣವನ್ನ ಕಳ್ಕೊಳ್ಬೇಡಿ. ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸ ಮಾಡ್ಕೊಳ್ಳಿ, ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗೇ ಆಗತ್ತೆ. ಈ ಒಂದು ಮಾಹಿತಿ ಇಷ್ಟು ಇತ್ತು, ತಿಳಿಸಿದ್ದೀನಿ. ನೆಕ್ಸ್ಟ್ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.